ಮೂಡಬಿದ್ರೆಯಲ್ಲಿ ಬೃಹತ್ ರಕ್ತದಾನ ಶಿಬಿರ. ದಾನಗಳಲ್ಲಿ ಶ್ರೇಷ್ಠ ದಾನ ಅಂದರೆ ಅನ್ನದಾನ. ಅದೇ ತರಹ ರಕ್ತದಾನ ಕೂಡ ಒಂದು ಮಹತ್ತರವಾದ ಕಾರ್ಯ. ಮೂಡಬಿದ್ರೆಯ ಸಿಟಿ ಅಂಗಡಿ ಮಾಲೀಕರ ಸಂಘ, ಮಸೀದಿ ರಸ್ತೆ, ಇರುವೈಲ್ ರಸ್ತೆ, ಲಯನ್ಸ್-ಲಿಯೋ ಕ್ಲಬ್ ಮೂಡಬಿದ್ರೆ, ಎಜೆ ಹಾಸ್ಪಿಟಲ್ ಮಂಗಳೂರು, ಆಳ್ವಾಸ್ ಆಸ್ಪತ್ರೆ ಮೂಡಬಿದ್ರೆ ಇವರ ಜಂಟಿ ಆಶ್ರಯದಲ್ಲಿ ಶನಿವಾರ ಅಂದರೆ ಆಗಸ್ಟ್ ಹತ್ತರಂದು ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಮೂಡಬಿದ್ರೆಯ ಸಾಕಷ್ಟು ಜನ ಈ ಕಾರ್ಯದಲ್ಲಿ ಭಾಗಿಯಾಗಿ ಸ್ವ ಇಚ್ಛೆಯಿಂದ ರಕ್ತದಾನವನ್ನ ಮಾಡಿದರು. ಇಂದಿನ ಈ ರಕ್ತದಾನ ಕಾರ್ಯದಲ್ಲಿ ಒಟ್ಟು ಎಪ್ಪತ್ತು ಯೂನಿಟ್ ರಕ್ತ ಹನಿಯನ್ನ ಸಂಗ್ರಹಿಸಲಾಯಿತು.
You are belongs to me, ನೀವು ನನಗೆ ಸೇರಿದವರು, ನೀವೆಲ್ಲರೂ ನಮ್ಮವರು ಅಂತ ಹೇಳಿ ತಿಳ್ಕೊಂಡಾಗ ನಿಮಗೆ ರಕ್ತದಾನ ಮಾಡಲಿಕ್ಕೆ ತನ್ನಷ್ಟಕ್ಕೆ ನಿಮಗೆ ಆ ಮನಸ್ಸು ಬರ್ತದೆ. ಅವರು ನಮ್ಮವರು, ಅವರು ನಮ್ಮವರು, ಅವರು ನಮ್ಮವರು, ಇಡೀ ಊರಿನವ್ರು ನಮ್ಮವರು, ಇಡೀ ಎಲ್ಲರೂ ನಮ್ಮವರು ಅಂತ ಹೇಳುವಾಗ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುವ ಅಂತ ಹೇಳುವ ಒಂದು ಕಾನ್ಸೆಪ್ಟ್ ನಮ್ಮ ತಲೆಯಲ್ಲಿ ಬರ್ತದೆ. ಹಾಗಾಗಿ ಎಲ್ಲರೂ, ನಾನು ಎಲ್ಲರನ್ನು ಅಭಿನಂದನೆ ಮಾಡ್ತೇನೆ ಈ ಒಂದು ರಕ್ತದಾನ ಮಾಡುವವರು. ನಾನು ಹೈಯೆಸ್ಟ್ ರೆಸ್ಪೆಕ್ಟ್ ಕೊಡುವ ಯಾರಿಗೆ ಅಂತ ಹೇಳಿದ್ರೆ ರಕ್ತದಾನ ಮಾಡುವವರಿಗೆ. ಅದು ಯಾಕಂತ ಹೇಳಿದ್ರೆ ನನಗೆ ಗೊತ್ತು, ಯಾವಾಗ ನಾನು ತುಂಬಾ ಸಲ ನನಗೆ ಎಮರ್ಜೆನ್ಸಿಯಲ್ಲಿ ಆ ರಕ್ತದಾನದ ಇಂಪಾರ್ಟೆನ್ಸ್ ನನಗೆ ಖಂಡಿತವಾಗಿ ಗೊತ್ತುಂಟು. ರಾತ್ರಿ ಎರಡು ಗಂಟೆಗೆ ರಾತ್ರಿ ಹೋಗಿ ರೇರ್ ಗ್ರೂಪ್, ಎಲ್ಲಿಯೂ ಇಲ್ಲದ ಗ್ರೂಪ್ನವರನ್ನು ಮನೆಯಿಂದ ಎಬ್ಬಿಸಿ ರಾತ್ರಿಗೆ, ಯಾಕಂದ್ರೆ ಕೆಲವು ಲೇಡೀಸಿಗೆ ಬ್ಲೀಡಿಂಗ್ ಆಗುವಾಗ ಸ್ಟಾಪ್ ಆಗುದಿಲ್ಲ, ಡಾಕ್ಟರಿಗೆ ಸರಿಯಾಗಿ ಗೊತ್ತು. ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಆಳ್ವಾಸಲ್ಲಿ, ನೈನ್ಟೀನ್ ಇಯರ್ಸ್ ಒಂದು ಲೇಡಿ ಡೆಲಿವರಿ ಒಂದು ಬ್ಲೀಡ್ ಆಗಿ ಬಂದಾಗ ನಾನು ಎರಡು ಗಂಟೆ ರಾತ್ರಿಗೆ ನನಗೆ ಆಳ್ವಾಸ್ it's long back ಬಂದಾಗ ಯಾರು ಅಂತೇಳಿ ಗೊತ್ತಿಲ್ಲ, ಎಲ್ಲಿಂದ ಬಂದು ಇಲ್ಲಿ ಸೇರಿದ್ದು ಹಾಸ್ಪಿಟ್ಲಿಗೆ. ಎರಡು ಗಂಟೆ ರಾತ್ರಿಗೆ ನನಗೆ ಫೋನ್ ಬಂತು. ಅವರಿಗೆ ಬರೀ ಬಡವರು, ತುಂಬಾ ಬಡವರು, ಅವ್ರದ್ದು ಹತ್ತು ರೂಪಾಯಿ ಇಲ್ಲ. ನಾನು ನನ್ನ ಒಂದು ಸಿಸ್ಟಮ್ ಉಂಟು, ನನ್ನ ಒಂದು ಸಿಸ್ಟಮ್, ನಾನು ಅದನ್ನು ಹೈಪ್ ಮಾಡುದಲ್ಲ. ನಾನು ರಾತ್ರಿಗೆ ಮಲಗುವಾಗ ನನ್ನ ಕಾರ್ನಲ್ಲಿ ಅರ್ಧ ಟ್ಯಾಂಕ್ ಡೀಸೆಲ್ ಬೇಕು, ನನ್ನ ಮೊಬೈಲ್ ರಿಂಗ್ ಟೋನ್ನಲ್ಲಿ ಇರಬೇಕು, ನನ್ನ ಪ್ಯಾಂಟ್ ಶರ್ಟ್ ಹ್ಯಾಂಗರ್ನಲ್ಲಿ ಇರಬೇಕು, ಅದರಲ್ಲಿ ಐದು ಸಾವಿರ ರೂಪಾಯಿ ಇರಬೇಕು. ಹಾಗಿದ್ದೇ ನಾನು ಮಲಗುದು, ಹಾಗೆ ಇಟ್ಟುಕೊಂಡೇ ನಾನು ಮಲಗುದು. ನಾನು ಇಮ್ಮಿಡಿಯೇಟ್ ನಾನು ಹೋದೆ, ತರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ಮ್ಯಾಂಗ್ಳೂರ್ ರೀಚ್ ಆಗಿದೆ. ಅಲ್ಲಿ ಒಬ್ಬ ರಂಜಿತ್ ಅಂತ ಬ್ಲಡ್ ಬ್ಯಾಂಕ್ ಅಲ್ಲಿ ಕೆ ಎಂ ಸಿ ಇದ್ದ, ಅವನ ಹತ್ರ ಹೇಳಿದೆ ಎರಡು ಯೂನಿಟ್ ಇಂಥ ಬ್ಲಡ್ ಬೇಕು ಅಂತ. ಇಜ್ಜಿ ಸರ್, ಅವು ಕಂಗರಾಡಿ ಕೊರೊಂಡು ಆಡ ಎಂತಾದ್ರೂ ಆಗ್ಬೋದು, ನನಗೆ ಬೇಕು ಹೇಳಿದೆ. ರಾತ್ರಿಗೆ ತಂತು ಒಂದು ಯೂನಿಟ್ ಕೊಟ್ಟಿತ್ತು. ಆ ಹುಡುಗಿ ಸರ್ಜರಿ ಆಯಿತು. ಆ ಲೇಡಿ ಬೆಳಿಗ್ಗೆ ಆಗುವಾಗ ನನಗೆ ಆ ಮನೆಯಿಂದ ಫೋನ್ ಬಂತು, ನೀವು ನನ್ನ ಜೀವ ಉಳಿಸಿದ್ದೀರಂತ. ಆ ಒಂದು ಸಂತೋಷ ನಿಮಗೆ ಯಾವ ಯಾವುದಾದ್ರೂ ಸಹ ಸಿಗುದಿಲ್ಲ. ಈ ನನಗೆ ಎಷ್ಟೋ ಸಲ ಹೋಗುವಾಗ ಪೊಲೀಸ್ನವ್ರು ನಿಲ್ಲಿಸುದುಂಟು ಮಂಗಳೂರಿಗೆ ಹೋಗುವಾಗ, ನಾವು ಲುಂಗಿ ಉಟ್ಕೊಂಡು ಸಹ ಹೋದದ್ದುಂಟು. ಯಾಕಂದ್ರೆ there is no time. ಡಾಕ್ಟ್ರಿಗೆ ಗೊತ್ತಿಲ್ಲ, ನಾವು ನೋಡಿದ್ದೇವೆ. ನಾನು ಜಿ ಪಿ ಐದು ಟ್ರಸ್ಟಿ ಆದ್ದರಿಂದ ನಾವು ಅಲ್ಲಿ ಹೆರಿಗೆಗೆ ಆ ಸಿಸ್ಟಮ್ ನಿಮಗೆ ಯಾರಿಗೂ ಗೊತ್ತಿಲ್ಲ. ಯಾಕೆ ಡೆಲಿವರಿ ಆಗುವಾಗ ಆ ಮಗುವನ್ನು ರಕ್ತದ ಒಟ್ಟಿಗೆ ಹಿಡ್ಕೊಂಡು ಓಡುದು ಬರುದು ಅದನ್ನು ಯಾರು ನೋಡಿರ್ಲಿಕ್ಕಿಲ್ಲ. ಬಟ್ ನಾವು ಅದನ್ನು ಆಸ್ ಎ ಟ್ರಸ್ಟಿ ಆಗಿದ್ದರಿಂದ ನಾವು ಕೆಲವು ಸಲ ಎಮರ್ಜೆನ್ಸಿ ನಾವು ಒಳಗೆ ಹೋಗಿದ್ದೆವು.
ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಒಂದು ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ ಹಾಗೂ ಒಂದು ಒಳ್ಳೆಯ ಅರ್ಥಪೂರ್ಣ ರೀತಿಯಲ್ಲಿ ಆಯೋಜಿಸಿದಂತಹ ಮೂಡಬಿದ್ರಿ ಜಮ್ಮಾ ಮಸೀದಿ ಇರುವೈಲ್ ರಸ್ತೆ ಅಂಗಡಿ ಮಾಲಕರ ಅಧ್ಯಕ್ಷರಾದಂತಹ ಹನೀಫ್ರವರಿಗೆ ನಾನು ನಮ್ಮ ಲಯನ್ಸ್ ಕ್ಲಬ್ಬಿನ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ನೀಡ್ತಾ ಇದ್ದೇನೆ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮಕ್ಕೆ ಒಂದು ಉತ್ತಮ ವ್ಯ- ಒಂದು ಒಳ್ಳೆಯ ಸಂದೇಶವನ್ನು ನೀಡಿದಂತಹ, ಒಳ್ಳೆಯ ದಾನಿಯಾದಂತಹ, ವಿಶೇಷವಾಗಿ ರಕ್ತದ ಬಗ್ಗೆ, ಡೊನೇಷನ್ನ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸುವಂತಹ ಸಿ ಎಚ್ ಗಫೂರ್ ಅವರು ನಮ್ಮೊಂದಿಗಿದ್ದಾರೆ. ನಮಗೊಂದು ಸಂತೋಷದ ವಿಷಯ. ಅವರಿಗೂ ನಾನು ಧನ್ಯವಾದಗಳನ್ನು ನೀಡ್ತಾ ಇದ್ದೇನೆ. ಅಂತೆಯೇ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿನಯ್ ಪ್ರಸಾದ್ ಸರ್, ನಿಮಗೂ ಧನ್ಯವಾದಗಳು. ಇಂದಿನ ಈ ಕಾರ್ಯಕ್ರಮದಲ್ಲಿದ್ದಾರೆ ವಂದೇ ಮಾತರಂನ ಸಿ ಇ ಒ ಆದಂತಹ ರಾಮಚಂದ್ರರವರು. ಸರ್, ನಿಮಗೂ ಧನ್ಯವಾದಗಳು. ಹಾಗೆಯೇ ನಮ್ಮೊಂದಿಗಿದ್ದಾರೆ ನಮ್ಮ ನೆಚ್ಚಿನ ಲಾಯರ್, ಪ್ರಖ್ಯಾತ ಲಾಯರ್ ಆದ ಪ್ರವೀಣ್ ಲೋಬೋ ಸರ್, ನಿಮಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ.
ರಕ್ತದಾನ ಶಿಬಿರ. ನಾನು ಎಲ್ಲೇ ವಂದೇ ಮಾತರಂ ಸಿ ಇ ಒ ಆಗಿದ್ದೇನೆ. ಈ ಪರಿಸರದ ಎಲ್ಲ ಅಂಗಡಿಗಳ ಎಲ್ಲ ಯುವಕರ ಸಾಧಾರಣ ಪರಿಚಯ ಇದೆ. ಕಳೆದ ಒಂದು ಎರಡು ಮೂರು ದಿನದಿಂದ ನನ್ನಲ್ಲಿ ಬಂದು ತುಂಬ ರಿಕ್ವೆಸ್ಟ್ ಮಾಡಿದರು. ವಾಟ್ಸಪ್ಪಲ್ಲಿ ಹಾಕ್ತಾ ಇದ್ದಾರೆ. ನಿನ್ನೆ ಒಂದು ಮೂರ್ನಾಲ್ಕು ಜನ ಬಂದಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಆ ಉತ್ಸಾಹ, ಆ ಯುವಕರಲ್ಲಿದ್ದಂತಹ ಉತ್ಸಾಹ ಇವತ್ತು ಈ ಶಿಬಿರಕ್ಕೆ ಒಂದು ಯಶಸ್ಸು ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಹಾಗಾಗಿ ನನ್ನ ಮಿತ್ರರು, ನಮ್ಮ ಊರಿನವರು ಜೋಸಿ ಮೆನೇಜಸ್ ಅವರು, ನಾನು ಮತ್ತು ಅವರು ಬಹಳ ಆತ್ಮೀಯರು. ನಾನು ಕೂಡ ಅನೇಕ ಸಮಾಜ ಸೇವೆಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡವನು. ಹಾಗಾಗಿ ಇಲ್ಲಿ ಪರಿಸರದಲ್ಲಿ ಒಂದು ಕಾರ್ಯಕ್ರಮ ಆಗುವಂಥದ್ದು ರಕ್ತದಾನ ಶಿಬಿರ. ತಮ್ಮೆಲ್ಲರಿಗೂ, ಎಲ್ಲ ಸಂಘಟಕರಿಗೆ ಒಳಿತಾಗಲಿ, ಶುಭವಾಗಲಿ ಎನ್ನುವ ಹಾರೈಕೆಯೊಂದಿಗೆ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.